ಅಲ್ಲ ಕಣ್ಲ ಸತೀಶ, ಇದೇನ್ಲ ನೀನ್ ಮಾಡಿದ ಕೆಲಸ? ಆ ಹುಡುಗಿಗೆ ಉಗುದ್ ಬುದ್ಧಿ ಹೇಳಿ ಗಂಡನ ಮನೆ ಕಳ್ಸೋದ್ಬಿಟ್ಟು ಒಂದೆರಡು ದಿವಸ ಇಲ್ಲೇ ಇರು ಅಂತ ಸಮಾಧಾನ ಮಾಡಿ ಕಳ್ಸಿದ್ಯಲ್ಲ.
ಮಾವಯ್ಯ, ಅದೇ ನಿನ್ಗೆ ಗೊತ್ತಾಕಿಲ್ಲ, ಸುಮ್ಕಿರು. ಈಗಿನ ಕಾಲದ ಹುಡುಗರು ಹೆಂಗೆ ಅವ್ರನ್ನ ದಾರಿ ತನ್ಕೋಬೇಕು ಅನ್ನೋದು ತಾಳ್ಮೆಯಿಂದ ಯೋಚನೆ ಮಾಡಬೇಕು. ನಿಮ್ಮ ಕಾಲದಂಗೆ ಗಡ್ರಿ ಮಿಡ್ರಿಂದ ಎದುರ್ಕೊಳ್ಳೋ ಹುಡುಗರು ಈಗಿನ ಕಾಲದವು. ಈಗ ನೀನು ಹೇಳ್ದಂಗೆ ನಾನು ಅವಳನ್ನ ಬಲವಂತ ಮಾಡಿ ಕಳಿಸ್ತೆ ಅನ್ಕೋ. ಈಗ ನಿನ್ನ ನೆಂಟರು ಒಂದು ದಾರಿಲಿರೋದು, ನಿನ್ನ ಮಗೊಂದು ದಾರಿಲಿರೋದು, ನಿನ್ನ ಮಗಳೊಂದು ದಾರಿ. ಈಗ ನಾನು ಬಲವಂತ ಮಾಡಿ ಕಳ್ಸಿದ್ರೆ ನಾನು ನೀನು ಕೆಟ್ಟವ್ರಾಯ್ತೀವಿ. ಇವಳು ತಿರ್ಗಾ ಅಲ್ಲೋಗಿ ಅದೇ ರಾಗ ಆಡ್ತಾಳೆ. ತಿರ್ಗಾ ಅವನು ಈ ಸರಿ ಹೊಡಿಯೋಕೆ ಹೋಗೋನೆ, ಆಮೇಲೆ ಹೊಡೆದೇ ಕಳಿಸ್ಬಿಡ್ತಾನೆ. ಆಮೇಲೆ ಈ ಜಗಳ ಇನ್ನೊಂದು ಮಟ್ಟಕ್ಕೆ ಹೋಗಿ ನಿಂತ್ಕೋತದೆ, ಆಯ್ತಾ? ಈಗ ಅದು ಅಲ್ಲದೆ ಈಗ ಸೀದಾ ಸಾದಾ ಕಳ್ಸಿದ್ರು ಅವನು ಅಲ್ಲಿ ಸುಮ್ಮನೆ ಇರ್ತಾನೆ ಅಂತ ಹೇಳೋಕ್ಕಾಗಿಲ್ಲ.
ಹ್ಞೂ, ಹಂಗಂದ್ರೆ ಈಗ ಏನ್ ಮಾಡೋಣ ಅತ್ತಿ?
ಅದಕ್ಕೆಯ ನಾನು ಹೇಳೋದು, ಒಂದೆರಡು ದಿವಸ ಅವಳು ಇಲ್ಲಿರಲಿ. ಅವಳು ಇಲ್ಲೇ ಇದ್ಮೇಲೆ ಪರಿಸ್ಥಿತಿ ಹೆಂಗೆ ಬದಲಾಯ್ತದೆ ಅಂತ ನೋಡ್ತಿರು. ಅದೇ ಈಗಿನ ಕಾಲದ ಹುಡುಗರ ಮೈಂಡ್ ಸೆಟ್ಟು. ಮತ್ತು ಗಂಡನ ಬಿಟ್ಟು ಅವ್ರ ಮನೇಲಿ ಉಳ್ಕೊಂಡ್ರೆ ಏನಾಯ್ತದೆ ಅನ್ನೋದ ಅವಳಿಗೂ ಸಮಾಜ ಹೇಳ್ಸದೆ, ಆವಾಗ ಅವಳಿಗೆ ಗೊತ್ತಾಯ್ತದೆ. ಅದು ಅಲ್ದೆಯಾ ಈಗ ಏನು ಓಡೋಗಿದ್ದು, 2 ದಿವಸ ತಾನೇ ಇದ್ಕೊಳ್ಳಿ ತಗೋ. ನಾನು ಮುರಳಿ ತಗೋ, ನಾನು ಮಾತಾಡ್ಕೊತೀನಿ, ಅದು ನನಗೆ ಬಿಡು. ಇಲ್ಲಿ ನೀನು ಕಾಣ್ರು ಕಾಣೋದಂಗಿರು. ನಿನ್ನ ನೆಂಟ್ರೆಯ ನಿನ್ನ ಮಗಳನ್ನ ಒದ್ದವಳು ಗಂಡನ ಮನೆಗೆ ಕಳ್ಸೋಂಗೆ ಆಯ್ತದೆ. ನಿನ್ನ ಮಗಳಿಗೆ ನೀನು ಕೆಟ್ಟವನಾಗಕ್ಕಿಲ್ಲ, ನಾನು ಕೆಟ್ಟವನಾಗಕ್ಕಿಲ್ಲ. ಬಲವಂತವಾಗಿ ಗಂಡನ ಮನೆಗೆ ಕಳ್ಸಿದ್ರು ಅಂತ ಅಲ್ಲೋಗಿ ಜಗಳನೂ ಆಡಂಗಿಲ್ಲ. ನಮ್ಮ ಅಪ್ಪನ ಮನೆಯಲ್ಲೇ ಇರ್ತಿದ್ದೆ ಅಂತ ಅವಳಿಗೆ ಅನ್ಸೋದಕ್ಕೂ ಹೋಗ್ಬೇರ್ದು. ಎಲ್ಲ ತನಗೆ ತಾನೇ ಆಯ್ತದೆ.
ಏನೋ ನೀನ್ ಹೇಳೋದು ದಿಟ ಅನ್ಸ್ತದೆ, ಆದ್ರೂ ಇದು ಯಾವ ದಾರಿ ಹಿಡ್ದಿದ್ಯೋ ನನ್ಗಂತೂ ಗೊತ್ತಾಯ್ತಲ್ಲ. ಒಳ್ಳೆ ಪಗಡೆ ಆಡ್ದಂಗೆ ತಲೆ ಕೆಡ್ತಾ ಇದೆ ಕಣ್ಲ ನನ್ಗಂತೂ.
ಎಲ್ಲ ಸರೋತದೆ, ನಿಂಗೇನು ಗೊತ್ತು? ಅವಳು 2 ದಿವಸ ಇಲ್ಲಿರಲಿ, ನಿನಗೆ ನೀನೇ ನೋಡ್ತಿರು. ಎಲ್ಲದಕ್ಕೂ ಸಮಯ ಬರಬೇಕು ಮಾವಯ್ಯ. ಈಗ ಅವಳಿರೋ ಸಿಟ್ಟಿನಾಗ ನೀನೇನಾದ್ರು ಬಲವಂತ ಮಾಡಿ ಕಳ್ಸಿದ್ರೆ ನಾಳೆ ಹೆಚ್ಚು ಕಡಿಮೆ ಆಗೋಯ್ತು, ಏನು ಮಾಡ್ತೀಯಾ? ಇರೋಳೊಬ್ಳು ಮಗಳು, ಅವನ ಮೇಲೆ ಗೂಬೆ ಹಾಕ್ತೀರಾ, ಇಲ್ಲ ನಿಮ್ಮ ನೀವೇ ಬೈಕತ್ತೀರಾ? ಈಗಿನ ಕಾಲದ ಹುಡುಗರು ಸ್ಯಾನೆ ಹುಷಾರಾಗಿರ್ಬೇಕು. ಈಗ ಅವಳು ತಲೆ ಈಗ ಹೇಳೋ ಮಾತೆಲ್ಲ ಅವಳಿಗನ್ಸುರುವೆ ಬೇಡ ಅನ್ಸೋ ಮಟ್ಟಕ್ಕೆ ಅವಳು ತಲೆ ಕೆಟ್ಟೋಗೋದೆ. ಈ ಸಮಯದಲ್ಲಿ ಹೋಗು ಅಂತ ಹೇಳಕ್ಕೆ ಹೋಗ್ಬಾರ್ದು. ಈಗೆಲ್ಲ ಮೊಬೈಲ್ ಯುಗ, ಈಗಿನ ಜನ್ರೇಷನ್ ಯುಗ, ಬಲವಂತಕ್ಕೆ ಯಾವುದು ನಡೆಯೋಕ್ಕಿಲ್ಲ. ಒಸಿ ತಾಳ್ಮೆಯಿಂದ ನಡೆಸಿದ್ರೆ ಎಲ್ಲ ಅದಾಗದೇ ಆಯ್ತದೆ.
ಏನೋ ಕಣ್ಲ, ನೀನ್ ಹೇಳಕ್ಕಾಯ್ತು, ನಾನು ಕೇಳಕ್ಕಾಯ್ತು. ಅವಳ ಮನ್ಸು ಹಂಗೆ ಬದ್ಲಾಯ್ತದ? ಈ ನಿಮ್ಮ ಅತ್ತೆ ಅವಳನ್ನ ಗಂಡನ ಮನೆಗೆ ಅಷ್ಟ್ರ ಮಟ್ಟಕ್ಕೆ ಕಳ್ಸ್ಕೊಡೋಳೆ. ಅದೆಲ್ಲ ಹಾಳಾಗೋಗ್ಲಿ, ಇವೆಲ್ಲ ನಡೆಯೋತ್ತಿಗೆ ಊರಿನ ಜನ ಏನಂತಾರಲ್ಲ ನನ್ನ.
ನೀ ಏನು ತಲೆ ಕೆಡಿಸ್ಕೊಬೇಡ. ಜನಕ್ಕೇನು, ಜನ ಅವಳು ಅಲ್ಲಿದ್ರು ಅಂತಾರೆ, ಇಲ್ಲಿ ಬಂದರು ಅಂತಾರೆ, ಇನ್ನೇನಾರು ಆದರೂ ಅಂತಾನೆ ಇರ್ತಾರೆ. ಜನಕ್ಕೆ ಅನ್ನಕ್ಕೊಂದು ಸುದ್ದಿ ಬೇಕು. ಜನಕ್ಕೆ ಕತೆ ಬಿಡು. ಜನಕ್ಕೇನು, 2 ದಿವಸ ಅಪ್ಪನ ಮನೆಗೆ ಇರ್ಬೇಕು ಅಂತ ಬಂದವಳೆ ಅನ್ನು. ಈ ಟೈಮ್ನಾಗೆ ಹೋಗಿ ಅನಿತನ ಕರ್ಕೊಂಬರಕ್ಕೆ ಕೇಳು, ಮಗ ಮನೆಗೆ ಬರಲಿ ನೋಡು. ಹಂಗೆ ಆ ಮನೇಲಿ ಒಂದು ನಾಟಕದ ಕಂಪ್ನಿ ಶುರು ಆಯ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆಮೇಲೆ ಒಂದೊಂದೇ ಗೊತ್ತಾಯ್ತದೆ ನಿನ್ಗೆ. ಆದರೆ ಇಲ್ಲಿರು 2 ದಿವಸ, ಇಲ್ಲ ಅಲ್ಲಿ ಬಂದಿರು, ಇಲ್ಲೆಲ್ಲ ತನಗೆ ತಾನೇ ಸರುತ್ತದೆ, ನಿನ್ನೇನ್ರಿಗೆ ಬುದ್ಧಿ ಬರ್ತದೆ.
ಏನೋಪ್ಪ, ನಿನ್ನಿಷ್ಟಂಗೆ ಮಾಡು. ಒಟ್ನಲ್ಲಿ ಆ ಹುಡುಗಿ ಜೀವನ ಹಾಳಾಗದೇ ಇದ್ರೆ ಸಾಕು. ಏನೋ ಚಿಕ್ಕ ಹುಡುಗಿ ತಲೆ ಯೋಚನೆ ಮಾಡೋ ಶಕ್ತಿ ಇಲ್ದಿರ ಹಿಂಗೆ ಮಾಡ್ಕೊಂಡು ಕೂತೋಳೆ. ಈ ಮುಟ್ಟಾಳ ಹೋಗಲ್ ಗಲಾಟೆ ಮಾಡ್ಬಿಟ್ಟು ಬಂದವನೆ. ಈಗ ನಾನೇ ಅವ್ರ ಕೂಟೆ ಮಾತಾಡಿ ತಪ್ಪಾಗೋದೆ ಅಂತ ಕೇಳಬೇಕು.
ಏನು ಬೇಡ ಏನು ಬೇಡ, ನೀನು ತಪ್ಪಾಗದೆ ಅಂತ ನೀನೇನು ಅವ್ರ ಮುಂದೆ ಹೋಗಿ ಕತ್ತು ಬಗ್ಸೋ ಅಗತ್ಯ ಇಲ್ಲ. ಇಲ್ಲಿ ಎಲ್ರದ್ದು ತಪ್ಪದೆ, ನೀನು ಸುಮ್ಕಿರು, ನಾನು ಮಾತಾಡ್ಕೋತೀನಿ.
ಅಲ್ಲ ಕಂಡ, ಅವ್ರು ಹೂವ ತಾನೆ ಏನ್ಕೋತರು?
ಅದಕ್ಕೆ ನಾನು ಹೊಣೆ, ನಾನು ಮಾತಾಡ್ಕೋತೀನಿ, ನೀನು ಯಾರ ಮುಂದೆನೂ ತಲೆ ತಗ್ಗಿಸ್ಬೇಡ ಮಾವಯ್ಯ.
ಆಯ್ತು ಕಣಪ್ಪ, ಏನೋ ಈ ಜ್ಞಾನ್ ಗೆಟ್ಟವನ್ಗೋಸಿ ಬುದ್ಧಿ ಹೇಳಿ ಆ ಹುಡ್ಗಿನ ಅದು ಹೆಂಗಾರ ಜೀವನ ಸರಿ ಮಾಡಿ. ನಿಮ್ಮ ಅತ್ತೆ ಅಂತೂ ಏನು ಮಾಡೋಕ್ಕಲ್ಲ ಬಿಡು. ಸರಿ ಸಸಿ ಹೆಂಗೋಳ್ದ ಆ ಮುತ್ಕಮ್ಮ ಸಂದಾಗದ? ಯಾವಾಗ ಬಂದೆ ನಿಮ್ಮ ಅವನ ಮನೆಯಿಂದ?
ಓ, ನಿಂಗೆ ಆಪ್ಸಿದಿಗೆ ಸರಿಯೋತು. ಆ ಮುತ್ಕಮ್ಗೆ ಹುಷಾರಿಲ್ಲ ಅಂತಿತ್ತು, ಓ ಹಾಸ್ಪಿಟ್ಲ್ಗಾನ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ಈ ಸಸಿ ನನ್ನ ಹೆಂಡ್ರು ಸಂದಕ್ಕೊಳೆ, ನಮ್ಮ ಅವನ ಮನೆಯಿಂದ ಮನೆ ದಿವಸನೇ ಬಂದೆ. ಒಸಿ ಕೆಲಸಿತ್ತು, ಹಂಗಾಗಿ ಬಿಜಿಯಾಗಿದ್ದೆ. ಸರಿ, ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ, ನೀನು ಕೆಲಸ ನೋಡು, ನಾನು ಬರ್ತೀನಿ ಫ್ಯಾಕ್ಟ್ರಿ ತಕ್ಕೆ. ಒಸಿ ಅಮ್ಮನ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬರ್ತೀನಿ. ಹಂಗೆ ನೀನಿದ್ರೆ ನಿನ್ನ ಮಗ ಎಗರಾಡ್ತಾ ಇರ್ತಾನೆ, ಅವ್ನಿಗೋಸಿ ಬುದ್ಧಿ ಹೇಳ್ಬಿಟ್ಟು ಬರ್ತೀನಿ. ಒಂದು ನೀನು ಕ್ವಾಣಗೆ ಹೋಗು, ಇಲ್ಲ ಫ್ಯಾಕ್ಟ್ರಿ ತಕ್ಕೋಗು.
ತಗಿಲ, ಆ ಕೆಟ್ಟ ನನ್ನ ಮಗನ್ಗೆ ಏನು ಬುದ್ಧಿ ಹೇಳಿ? ಅದಕ್ಕೂ ಬುದ್ಧಿ ಹೇಳೋದು ಒಂದೇ, ಗೋರ್ಕಲ್ ಮೇಲೆ ಮಳೆ ಒಯ್ಯೋದು ಒಂದೇ, ಎರಡೂ ನಿಲ್ಲಕ್ಕಿಲ್ಲ.
ಸರಿ ಆಯಿತು. ಈಗ ನಾನು ಯಾತಕ್ಕೆ ಅವನಿಗೆ ಸೇತ್ಕೊಂಡೆ ಅಂದರೆ, ಈಗ ನಾನು ಎಂತಕ್ಕಾರ ಆಗಲಿ ಇದನ್ನ ಇಲ್ಲಿಗೆ ಬಿಟ್ಬಿಡೋದ್ರೆ ತಪ್ಪಾಯ್ತದೆ. ಮುರಳಿನ ಮಾತುಕತೆಗಾರ ಕರಿಬೇಕು, ಇಲ್ಲ ಅಲ್ಲಿಗೆ ನಾವುಗಾರ ಮಾತಾಡಬೇಕು. ಆವಾಗ ಮುರಳಿ ಬಾಯಲ್ಲುವೆ ಈ ವಿಷಯ ಬಂದೇ ಬರ್ತದೆ. ನಿನ್ನ ಮಗಂದು ಖ್ಯಾತೆಗಳು ಇಲ್ಲಿಗೆ ನಿಲ್ಲಿಸು ಅಂತ ಹೇಳ್ಬೇಕು. ಅದಕ್ಕೆ.
ಅದು ಅಲ್ಲಿ ಸರಿ ಹೋಗಕ್ಕಿಲ್ಲ ಕಣ್ಲಾ. ಅವ್ರು ಅವಳಲ್ಲ, ಅವಳ ಹತ್ರ ಸರಿ ಮಾಡಿದ್ರೆ ಅಲ್ಲಿ ಸರಿ ಹೋಗ್ತದೆ. ಅದು ಹಂಗೆ ಸೀದಾ ಅವ್ನಿಗೋಗಿ ಹೇಳಿದ್ರೆ ನಿಂಗೆ ಅವ್ನ ತಲೆಗೆ ಹೋಗಿಲ್ಲ. ಅವ್ರು ಅವಳಲ್ಲ, ಅವಳಿಗೆ ಹೇಳಿದ್ರೆ ಸರಿ ಹೋಗ್ತದೆ. ಅವ್ರು ಅವ್ನಿಗೆ ನೀನು ಹೇಳಕ್ಕೋರೆ ಅವಳು ಕೆಂಡ ಆಯ್ತಾಳೆ. ನಾನು ಅವಳಿಗೆ ಹೇಳೋ ತಲದಲ್ಲಿ ಹೇಳ್ತೀನಿ, ನೀನು ಬಿಡು, ತಲೆ ಕೆಡ್ಸ್ಕೊಬೇಡ.
ಏನಪ್ಪ ಗಂಡ ಹೆಂಡ್ರದು ಮೈ ಮನೆ ಅರ್ಥ ಆಗೋಕ್ಕಿಲ್ಲ ನಮಗೆ ಮರ್ಮ. ಕಾಣ್ದವ್ರಂಗೆ ಆಡ್ತಿರ್ತೀರಿ ನೋಡೋರೆ, ನೀನು ಹೇಳೋರೆ ಅವಮ್ಮ ಕೇಳೋದು ನಂಗೆ ಹೇಳ್ತೀಯಪ್ಪ.
ಏ ತರ್ಲನ್ ಮನೆ ಬಾ. ಇಲ್ಲಂತೂ ಟೀ ಕುಡಿದ್ರೆ ಗಂಧ ಕುಡ್ದಂಗಾಗ್ತದೆ. ಅಲ್ಲೇ ಹೋಯ್ತು ಎಲ್ಲರೂ ಟೀ ಕುಡ್ಕೊಂಡು ಹೋಗೋಣ. ಮಾತಾಡ್ತಾನ ಮಾತಾ.
ಓ ನಿಂತ್ಕೊಳ್ಳಯಪ್ಪ, ಓಡ್ಬಿಟ್ಟಲ್ಲ. ಅತ್ತಮ್ಮ ಬರೋಣ? ಏ ಪವಿ, ಬರ್ತೀನಿ ಕಣೆ. ಓಹೋ ಮುತ್ಕಮ್ಮ, ಏನಿಲ್ಲಿ ಬಾಕ್ಲಲ್ಲಿ ಕುತ್ಕೊಬಿಟ್ಟಿದ್ಯಲ್ಲ? ಓ ಬಾರೋಯಪ್ಪ, ಇನ್ನೇನು ಮಾಡೋದು, ಒಳಗೆ ಕೂತ್ಕೋ ಸಾಕಾಯ್ತು. ಅದಕ್ಕೆ ಈಚೆ ಕಡೆ ಹೊಸಿ ಗಾಳಿ ವಾತಾವರಣಕ್ಕೆ ಬಂದೆ. ಏ ಮುದ್ಕಿ, ಗಾಳಿ ವಾತಾವರಣಕ್ಕಂತೆ ತಣ್ಣು ಹೊಡಿತದೆ, ಗಾಳಿ ವಾತಾವರಣ ತಗೊಳ್ಳಿ ಒಳಗೆ ನಡಿ. ಈಗ ಹೆಂಗಿದೆ? ನಡಿ ಹಾಸ್ಪಿಟ್ಲ್ಗೋಣ. <coughs> ಬೇಡ ಕಣಪ್ಪ, ಅದು ನಿನ್ನ ಹೆಂಡ್ರು ಕಷಾಯ ಅಂತ ಹೇಳಿ ಒಂದು ಕಿತ ಕೊಟ್ಲು, ಕಮ್ಮಿ ಆಗಲಿಲ್ಲ. ಆಮೇಲೆ ಈಗ ಒಂದು 2-3 ಕಿತ ಕುಡ್ದೆ, ಈಗ ಹೊಸಿ ಸುಧಾರಿಸ್ತೀವಿ. ಬೆಳಿಗ್ಗೆ ಸತ್ತು ಅಲ್ವೇ, ಉಸಿರಾಡೋಕ್ಕೂ ಕಷ್ಟ ಆಗ್ಬಿಟ್ಟಿತ್ತು. ಆದ್ರೂ ಪಾಪ ನೀನು ಕೆಲ್ಸಕ್ಕೆ ಹೋಗೋನು ಯಾಕೆ ಅಂತ ಹೇಳಿ ಸುಮ್ಕಿದ್ದೆ. ಆಮೇಲೆ ಒಸಿ ಸುಧಾರಿಸ್ದಂಗಾಯ್ತು. ತಾಯಿ ನಾಷ್ಟ ಕೊಟ್ಬಿಟ್ಟು ತಿರ್ಗಾ ಕೊಟ್ಲು, ಕುಡ್ದೆ. ಆಮೇಲೆ ಇನ್ನೂ ಆರಾಮಾಯಿತು. ಈಗ ಮಧ್ಯಾಹ್ನ ಊಟ ಮಾಡುವೆ, ಇನ್ನೊಂದು ಗ್ಲಾಸು ಬಿಡ್ಸ್ಕೊಂಡು ಕುಡ್ದೆ. ಈಗ ಆರಾಮಾಗಿದ್ದೀನಿ. ಇನ್ನು ರಾತ್ರಿಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಾಳೆಗೆ ಹುಷಾರ ಬರ್ತೀನಿ ಕಣಪ್ಪ.
ಓಹೋ, ಇನ್ಮೇಕೆ ಡಾಕ್ಟ್ರು ಕೊಡೋ ದುಡ್ಡು ಉಳಿತು ನನ್ನ ಹೆಂಡೆ ಡಾಕ್ಟ್ರ್ ಆಗ್ಬಿಟ್ಟವಳೆ. ಅಯ್ಯೋ ಸುಮ್ಕಿರಪ್ಪ, ಆ ಹುಡುಗಿ ಪಾಪ ಆಸ್ವಾದದ್ದು ಹಂಗೆ ನನಗೆ ಅದು ಇದು ಅಂತೆಲ್ಲ ಸೊಪ್ಪುಗಳು ತಂದು ಕುಟ್ಟಿ ಮಾಡಿ ಕೊಟ್ಲು. ಹಾಂ ಸರಿ, ಒಳ್ಳೇದಾಗಲಿ, ಹೆಂಗೋ ಹುಷಾರಾಗಿದ್ರೆ ಆಯಿತು. ನಾನು ಇವಾಗ ಕೆಲಸಿತ್ತು, ನೀನು ಕರ್ಕೊಂಡು ಹೋಗ್ಬಿಟ್ಟು ಬಂದು ಹೋಗೋಣ ಅಂತಿದ್ದೆ. ಎಲ್ಲೋಯ್ತು ನಮ್ಮ ಹೆಣ್ಣುಲಿ? ಆಗೋ ಅಲ್ಲಿ ನೋಡಯಪ್ಪ, ನಿನ್ನ ಹೆಂಡ್ರು ಸಿದ್ದಾಪುರ ಮಂತಕ್ಕೆ ಹೋಗೋಳೆ. ಓಹೋ, ಅಲ್ಲಿ ಯಾಕೆ ಹೋಗೋಳೆ? ಪಾಪ ಎಲ್ಲ ಕೆಲಸ ಮುಗೀತು, ಏನು ಮಾಡೋದು, ಕರೆಂಟು ಇರಲಿಲ್ಲ ಟಿವಿ ನೋಡೋಕ್ಕೆ, ಅದಕ್ಕೆ ಅಲ್ಲಿ ಹೋಗಿ ಕುತ್ಕೊಂಡು ಆ ಹುಡುಗರ ಜೊತೆಗೆ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತವಳೆ. ಯಾಕೆ ಕೆಲಸ ಇವಳು ಮಾಡಿದ್ಲೆ, ಅವಮ್ಮ ಬಂದಿರಲಿಲ್ವೇ? ಓ, ಅವಮ್ಮನೇ ಬಂದು ಎಲ್ಲ ಕೆಲಸ ಮಾಡಿಕೊಟ್ಬಿಟ್ಟೋಯ್ತು. ಸಸಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಊಟ ಮಾಡಿಬಿಟ್ಟು ಅವಮ್ಮನ ಜೊತೆಲೆ ಅಲ್ಲೋಗಿ ಕೂತ್ಕೊಂಡ್ಲು. ಹ್ಞೂ ಸರಿ ಆಯಿತು, ಆರಾಮಾಗಿದ್ಯಾ? ಹ್ಞೂ, ಅವಳೆಲ್ಲ ಇದ್ಕೊಳ್ಳಿ, ಆಮೇಲೆ ಬರ್ತಾಳೆ. ನಾನು ಹೋಗಿದ್ದು ಬರ್ತೀನಿ. ಹಾಂ ಜೋಪಾನ. ನೀನು ಊಟ ಮಾಡಪ್ಪ. ಬೇಡ ತಮ್ಮ, ಅದು ಸಿ ಕೆಲಸ ಇತ್ತು, ಮಾವನ ಮನೆಗೆ ಹೋಗಿದ್ದೆ, ಅಲ್ಲಿಂದ ಬರ್ತಾ ಹಂಗೆ ನಾನು ಮಾವ ಮಾಡ್ಕೊಂಡು ಬಂದು. ನಾನು ಅದೇ ನಿನಗೆ ಹುಷಾರಿಲ್ಲ ಅಂತೇಳಿ ಬಂತೆ. ನಾನು ಹೋಯ್ತೀನಿ ಬಿಡು, ಸಂಜೆಗೆ ಬೇಗ ಬರ್ತೀನಿ. ಏನಾದ್ರು ಬೇಕಿದ್ರೆ ಫೋನ್ ಮಾಡೋಕೆ ಹೇಳೋಳಿಗೆ. ಸರಿ ಕಣಪ್ಪ, ಆಯಿತು. ಓ, ಇದೇ ನೆಂಡ್ರು ಇಲ್ಲೇ ಪ್ರತ್ಯಕ್ಷ ಆಗ್ಬಿಟ್ಟೆ. ಅಲ್ಲ, ನೀವೇ ನಿಂಗೆ ಬಂದು ಹಿಂಗೆ ಹೋಯ್ತಾ ಇದ್ದೀರಲ್ಲ, ನಾನು ನಿಮ್ಮ ದನಿ ಆಯಿತು ನೋಡೋರು ಬಂದಿದ್ರಲ್ಲ ಅದಕ್ಕೆ ಬಂದೆ. ಈಗ ಸುಮ್ಮನೆ ಅಲ್ಲೋಗಿ ಸುಮ್ಮನೆ ಆ ಹುಡುಗರ ಜೊತೆಗೆ ಆಡ್ಕೊಂಡು ಕೂತಿದ್ದೆ. ಇದೇನು ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ದೀರಿ? ಅಯ್ಯೋ ಏನ್ರಿ, ಒಂದು ಕೆಲಸ ಇತ್ತು, ಆಚೆಗೆ ಹೋಗಿದ್ದೆ. ಮುದ್ಕಮ್ಮಂಗೆ ಹುಷಾರಿಲ್ಲ ಅಂತಿತ್ತಲ್ಲ, ಅದಕ್ಕೆ ಹಾಸ್ಪಿಟ್ಲ್ಗನ್ನ ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಮುದ್ಕಮ್ಮ ತಾವೇನೋ ಮಾಡ್ಕೊಟ್ಟಿದ್ದು ಕಸಾಯಕ್ಕೆ ಹುಷಾರಾಗಿದ್ದೀನಿ ಅಂತ ಕುಣಿತಾ ಇದೆ, ಅದಕ್ಕೆ ಬೇಡ ಅಂತ ಹೇಳ್ತು. ಈಗ ಫ್ಯಾಕ್ಟ್ರಿ ಕಡೆಗೆ ಹೋಯ್ತಾ ಇದ್ದೀನಿ. ಸರಿ ಊಟ ಮಾಡಿರಿ. ಬೇಡ ಬೇಡ, ಊಟ ಆಯಿತು. ನಾನು ಮಾವಯ್ಯ ಇಬ್ಬರೂ ಬತ್ತ ಹಂಗೆ ಮಾಡ್ಕೊಂಡು ಬಂದು ಮಾವನ ಮನೆಗೆ ಹೋಗಿದ್ದೆ. ಮಾವಯ್ಯ ನಾನು ಒಟ್ಟಿಗೆ ಊಟ ಮುಗಿಸಿ ಮಾವಯ್ಯ ಫ್ಯಾಕ್ಟ್ರಿಗೆ ಹೋದ. ನಾನು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ. ಈಗ ಸೀದಾ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ. ಏನು ಮಾವನ ಮನೆಗೆ ಹೋಗಿದ್ದೆ? ಓ, ಪವಿಸಿ ಮಾತಾಡಕ? ಹ್ಞೂ ಅದೇ ನಾನು ನಿನ್ಗೆ ಆಗಲೇ ಹೇಳಿದ್ನಲ್ಲ, ಅದೇ ವಿಷಯನೇ ಮಾತಾಡೋಕೆ ಹೋಗಿದ್ದು. ಆದರೆ ನಾವು ತಿಳ್ಕೊಂಡಿದ್ದೆ ಬೇರೆ, ಅಲ್ಲಾಗಿರೋದೇ ಬೇರೆ. ಅದು ಬಿಡು, ಸಾಯಂಕಾಲಕ್ಕೆ ಮಾತಾಡೋಣ. ಈಗ ಆರಾಮಾಗಿರೋ. ಅಲ್ಲ ಏನಾಯಿತು, ಇವಳೆ ಜಗಳ ಆಡ್ಕೊ ಬಂದವಳಾ? ಇಲ್ಲ ಮುರಳಿನೇ ಏನಾರ ಕೋಪ ಗೀಪ ಮಾಡ್ಕೊಂಡಂತ? ಈಗ ಅಲ್ಲೇನು ತೀರ್ಮಾನ ಮಾಡಿರಿ? ಮಾವ ಹಿಂಗೆಲ್ಲ ವಿಷಯ ಗೊತ್ತೈತೆ? ಕಿಶೋರ ಏನು ರಗಳೆ ಮಾಡೋನೆ? ಮುರಳಿ ಬಂದಿದ್ರಾ? ಓ ಓ ಓ ಓ, ಎಷ್ಟೊಂದು ಪ್ರಶ್ನೆ ಒಟ್ಟಿಗೆ ಕೇಳ್ತೀಯನ್ರೆ. ಮುರಳಿ ಬಂದಿದ್ದಿಲ್ಲ, ಮಾಯಿಂಗೆ ವಿಷಯ ಗೊತ್ತಾಯಿತು. ಪವಿ ಎರಡು ಕಡೆಗೆ ಒಂದೊಂದು ಸುಳ್ಳು ಹೇಳೋಳೆ. ಕಿಶೋರ ಮಾಡಿದ ತಪ್ಪಿಗೆ ಸರಿಯಾಗಿ ಹೋಗಿಸ್ಕೊಂಡ. ಇದರಿಂದೆಲ್ಲ ನಮ್ಮ ಅತ್ತಮ್ಮನ ಕೈವಾಡನೂ ಅದೇ. ಒಟ್ಟಾಗೆ ಹೇಳ್ಬೇಕಂದ್ರೆ ಎಲ್ಲರೂ ತಪ್ಪದೆ. ಅದಕ್ಕೆ ಒಂದೆರಡು ದಿವಸ ಟೈಮ್ ಕೊಟ್ಬಿಟ್ಟು ಸರಿ ಮಾಡೋದು ಆಯಿತು ಬಿಡು. ಏನು ಪವಿ ಸುಳ್ಳು ಹೇಳೋಳ? ಅವಳು ಹಂಗೆಲ್ಲ ಮಾಡೋಕ್ಕಿಲ್ವಲ್ಲ? ಏನು ಮಾಡ್ತೀಯ ಸವಾಸು ಸಹ ಈಗ ಒಬ್ರು ನೋಡೊಬ್ರು ಕಲಿಯೋಂಗಾಗ್ಬಿಟ್ಟದೆ. ಅವಳಿಗೆ ಪ್ಯಾಟೆಗೆ ಹೋಗೋ ಹುಚ್ಚಿಡ್ಬಿಟ್ಟದೆ. ಅದಕ್ಕೆ ಈ ರಾಮಾಯಣ ತಗೊಂಡು ಕೂತವಳೆ. ಪ್ಯಾಟೆಗೆ ಹೋಗ್ಬೇಕಂತ? ಅಯ್ಯೋ ಹಾಳಾದ ಹುಡುಗಿ, ಯಾಕೆ ಪ್ಯಾಟೆಗೆ ಈಗ? ಯಾಕೆ ಅಂದರೆ ಪ್ಯಾಟ್ಗೋ ಕಣಿ ಕೇಳಕ್ಕೆ. ಅಲ್ಲ ಕಣನ್ರೆ, ಈಗಿನ ಕಾಲದ ಹುಡುಗರ್ದೆಲ್ಲ ಅದೇ ಕತೆ ಹಾಕುತ್ತದೆ. ನೀನೇನು ಹೊಸ್ದಾಗಿ ಪ್ಯಾಟ್ಗೆ ಯಾಕೆ ಅಂತೀಯ? ಎಲ್ರೂ ನಾನು ಮುಂದು ತಾನು ಮುಂದು ಅವಳಿ ಜೀವನ ಬೇಡ, ಪ್ಯಾಟೆಗೆ ಸೇರ್ಕೊಳ್ಳೋಣ ಅಂತ ಹೋಯ್ತವ್ರೆ. ಇವಳಿಗೂ ಹಂಗೆ ಅನ್ಸದಪ್ಪ.
ಓ ಸರಿ ಹೋಯ್ತು, ಇವಳಿಗಿಲ್ಲೇನಂತೆ ಕೊರ್ತಾಗಿದ್ದು, ಅಲ್ಲೋ ಕೂಲಿ ಕೆಲಸ ಮಾಡಿ ಬದುಕಬೇಕಂತ. ಏನೋ ನೋಡು, ಬರ್ಬೋದು, ನಾಳೆ ನಾಡಿದ್ದು ಬರಕ್ಕೆ ಕೇಳ್ತೀನಿ, ಕೂತ್ಕೊಂಡು ಕೇಳು, ಒಸಿ ಉಗಿದು ಬುದ್ಧಿ ಹೇಳೋಳ್ಗೆ. ಅಯ್ಯೋ ನಾವು ಯಾಕೆ ಅನ್ಬೇಕು, ಆಮ್ಯಾಕೆ ಅವರವ್ವ ಸುಮ್ಮನೆ ನಮ್ಮನ್ನ ಅನ್ನೋದು ಯಾಕೆ ಬೇಕು? ಸುಮ್ಕಿರೆ ಅವರವ್ವ ಅಂತಾಳೆ, ಏ ಮಾವಯ್ಯ ತಲೆ ತಲೆ ಚಚ್ಕೋತಾನೆ, ಅವ್ರಿಗೆ ಜೀವನ ಹಾಳಾಗೋಯ್ತದೆ ನೋಡ್ಲಾ ಅಂತ. ಅವರವ್ವ ಅವಳು ಹೇಳಿದ್ದೆ ದಿಟ ಅಂದ್ಕೊಂಡು ಮಗನ ನಾಲ್ಕು ಕಳಿಸಿ ಇಲ್ವಲ್ದಿರೋ ರಾಮಾಯಣನ ಸಣ್ಣ ತೊಗೊಂಡು ದೊಡ್ಡದು ಮಾಡಿಕ್ಕಿರೋದು. ನಾವು ನಮ್ಮ ಕೈಲಾಗಿದ್ದು ನಾವು ಮಾಡಬೇಕು, ಅವ್ರುಗಳ ಮಕ ಅಲ್ಲ ಮಾವಯ್ಯನ ಮಕ ನೋಡಬೇಕು. ಸರಿ ಈಗ ಬಿಡು ಆ ವಿಷಯನ, ನೀನೇನು ಟೆನ್ಷನ್ ತಗೋಬೇಡ, ನಾನು ನೋಡ್ಕೋತೀನಿ, ನೀನು ಆರಾಮಾಗಿರು. ಅಂದಂಗೆ ಏನ್ರೆ ವಾ ನಾಳೆ ನಾಡಿದ್ರಾಗೆ ಬಿಡು ಮಾಡ್ಕೋತೀನಿ, ಒಸಿ ಮುರಳಿ ಮನೆಗೆ ಹೋಗದೆ, ನಾನು ಒಬ್ಬನೇ ಹೋಗೋದಾಯ್ತು, ನೀನು ಕರ್ಕೊಂಡು ಹೋಗ್ಬೇಕು ಅನ್ಸ್ತದೆ. ರೆಡಿಯಾಗು, ಹೋಗ್ಬಿಟ್ಟು ಬರೋಣ. ಮಂತ ಹೆಂಗಿರು ಯಜ್ಜಮ್ಮ ಇರ್ತದೆ. ಸರಿ ಆಯಿತು, ಅದು ಯಾವಾಗಂತ ಫಸ್ಟೇ ಹೇಳ್ಬಿಡ್ರಿ, ಅಡುಗೆ ಊಟ ಮಾಡಿಕ್ಬಿಟ್ಟು ಬರ್ತೀನಿ, ಪಾಪ ಅಜ್ಜಿ ಕೈಲಿ ಮಾಡ್ಕೊಳಕ್ಕಾಗಿಲ್ಲ. ಆಯ್ತಾಯ್ತು ಹೇಳ್ತೀನಿ ಬಿಡು, ನಾ ಇನ್ನೂ ಮುರಳಿ ಕೂಟ ಮಾತಾಡಬೇಕು ಆಮೇಕೆ. ಅಯ್ಯೋ ರೀ ಮರ್ತಿದ್ದೆ, ಬತ್ತಾ ಸಕ್ಕರೆನೂ ಕೊತ್ತಂಬರಿ ಸೊಪ್ಪು ತಗೊಬರ್ರಿ. ಹ್ಞೂ ಹ್ಞೂ ಸರಿ ಆಯಿತು. ಯವ್ವ ತಾಯಿ, ಅದು ಯಾರ ವಿಷಯ ಮಾತಾಡ್ತಿದ್ರಲ್ಲ ಪವಿ ಅಂತವ? ಅಯ್ಯೋ ಅಜ್ಜಮ್ಮ, ಅವಳು ನಮ್ಮ ಮಾವಯ್ಯ ಬಂದಿದ್ರಲ್ಲ ಅವ್ರ ಮಗಳು, ಅವ್ರದ್ದು ಬೇರೆ ವಿಷಯ ಬಿಡು, ನಿನಗೆ ಗೊತ್ತಾಯ್ತದೆ, ಬತ್ತಾಳ ಇಲ್ಲಿಗೂ ನೋಡುವಂತೆ ಬಾ ಒಳಿಕೆದ್ದಿ. ಅಯ್ಯೋ ಹೋಗವ, ಇಲ್ಲೇ ಕುತ್ಕೊಂಡು ಇರ್ತೀನಿ. ಏ ಕರೆಂಟ್ ಬತ್ತು, ಸೀರಿಯಲ್ ಹಾಕ್ತೀನಿ ಬಾ ನೋಡು.